ಪರಮಂ ಪವಿತ್ರಂ ಬಾಬಾ ವಿಭೂತಿಂ ಪರಮಂ ವಿಚಿತ್ರಂ ಲೀಲಾ ವಿಭೂತಿಂ ಪರಮಾರ್ಥ ಇಷ್ಟಾರ್ಥ ಮೋಕ್ಷ ಪ್ರದಾನಂ ಬಾಬಾ ವಿಭೂತಿಂ ಇದಮಾಶ್ರಯಾಮಿ. ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಶಿರಡಿಗೆ ಹೋಗ್ತಾ ಇದ್ದೀರಾ, ಇಲ್ಲ ಹೋಗಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀರಾ? ಇಂಥವರಿಗಾಗಿ ಈ ವಿಡಿಯೋ ಬಹಳ ಪ್ರಯೋಜನಕಾರಿಯಾಗಿದೆ ಸ್ನೇಹಿತರೆ. ಯಾಕಂದರೆ ಶಿರಡಿಗೆ ಹೋದವರು ಕೂಡ ಕೆಲವು ತಪ್ಪುಗಳನ್ನು ಮಾಡ್ತಾ ಇದ್ದಾರೆ. ಹಾಗೆ ಹೋಗಬೇಕು ಅಂತ ಹೇಳಿ ಏನು ಪ್ಲ್ಯಾನ್ ಮಾಡಿದಾರಲ್ಲ ಅವರಿಗೆ ಇದು ಖಂಡಿತವಾಗಿ ಉಪಯೋಗ ಆಗುತ್ತೆ ಸ್ನೇಹಿತರೆ. ಅಂದರೆ ಹೋಗ್ತಾ ಇರೋರು ಏನು ತಪ್ಪು ಮಾಡ್ತಾ ಇದ್ದೀರಾ ಅಂದರೆ, ಶಿರಡಿಯಲ್ಲಿ ಸಿಗುವ ಪವಿತ್ರವಾದ ಬಾಬಾರವರು ಸ್ಪರ್ಶಿಸಿ ಗೋಸ್ಕರನೇ ಒಳ್ಳೇದಾಗಬೇಕು, ನಮ್ಮ ಕಷ್ಟಗಳೆಲ್ಲ ದೂರವಾಗಬೇಕು ಅಂತ ಹೇಳಿ ಎರಡು ಪವಿತ್ರವಾದ ವಸ್ತುಗಳನ್ನು ಅಲ್ಲಿ ಬಿಟ್ಟು ಹೋಗಿದ್ದಾರೆ ನಮಗೋಸ್ಕರ. ಅದನ್ನು ತರೋದನ್ನು ನಾವು ಮರೆತು ಬರ್ತಾ ಇದ್ದೀವಿ ಸ್ನೇಹಿತರೆ. ಹಾಗಾಗಿ ಈ ವಿಡಿಯೋದಲ್ಲಿ ಆ ವಿಚಾರವನ್ನು ನಾನು ತಿಳಿಸ್ತಾ ಇದ್ದೀನಿ. ಮೊದಲನೆಯದಾಗಿ ಶಿರಡಿಗೆ ಹೋಗೋದೇ ಒಂದು ಪುಣ್ಯಕರವಾದ ವಿಚಾರ. ಯಾಕಂದರೆ ಬಾಬಾರವರೇ ನುಡಿದಂತೆ ಶಿರಡಿಗೆ ಹೋಗೋದು ಅವರ ಇಚ್ಛೆನೇ ಆಗಿರುತ್ತೆ. ಹಾಗೆ ಅಲ್ಲಿಂದ ಮರಳಿ ಬರೋದು ಕೂಡ ಬಾಬಾರವರ ಇಚ್ಛೆಯಾಗಿರುತ್ತೆ ಸ್ನೇಹಿತರೆ. ಇದು ಸ್ವಯಂ ಅವರೇ ನುಡಿದ ಮಾತುಗಳು ಸ್ನೇಹಿತರೆ. ಹಿಂದೆ ನಾನು ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ. ನಾವು ಹೋಗಬೇಕು ಅಂದ ತಕ್ಷಣ ಹೋಗೋಕ್ಕಾಗೋದಿಲ್ಲ, ಅಲ್ಲಿಂದ ಬರಬೇಕು ಅಂದ ತಕ್ಷಣವೂ ಬರೋಕ್ಕಾಗೋದಿಲ್ಲ ಸ್ನೇಹಿತರೆ. ಎಷ್ಟೋ ಜನ ನನಗೆ ಮೊನ್ನೆ ಮೊನ್ನೆ ಕೂಡ ಇದರ ಅನುಭವವನ್ನು ಹಂಚ್ಕೊಂಡಿದ್ದಾರೆ. ನಾವು ಫ್ಲೈಟ್ ಬುಕ್ ಮಾಡಿಕೊಂಡು ಹೋಗಿದ್ವಿ ಶಿರಡಿಗೆ, ಆದರೆ ಅಲ್ಲಿಂದ ಮರಳಿ ಬರೋದು ಒಂದು ದಿನ ತಡ ಆಯಿತು, ಏನಾಯಿತು ಹೇಗಾಯಿತು ಅಂತೇಳಿ ಗೊತ್ತಾಗಲಿಲ್ಲ. ಬಾಬಾ ನಮ್ಮನ್ನಲ್ಲಿ ಒಂದು ದಿನ ಎಕ್ಸ್ಟ್ರಾ ಉಳಿಸ್ಕೊಂಡ್ರು ಅನ್ನುವ ರೀತಿಯ ಅನುಭವಗಳನ್ನು ಎಷ್ಟೋ ಜನ ಹಂಚ್ಕೊಂಡಿದ್ದಾರೆ ಸ್ನೇಹಿತರೆ. ದಾವಣಗೆರೆಯಿಂದ ಒಬ್ಬರು ಕರೆ ಮಾಡಿದವರು ಕೂಡ ಇದೇ ರೀತಿಯ ಅನುಭವವನ್ನು ಹಂಚ್ಕೊಂಡಿದ್ರು ಸ್ನೇಹಿತರೆ. ಟ್ರೈನ್ ಬುಕ್ ಮಾಡ್ಕೊಂಡು ಹೋಗಿದ್ವಿ ಮೇಡಮ್, ಆದರೆ ಅವತ್ತು ಏನಾಯಿತು ಅಂತ ಗೊತ್ತಾಗಲಿಲ್ಲ, ಬಾಬಾ ನಮ್ಮನ್ನು ಆವತ್ತಿನ ದಿನ ಕಳಿಸ್ಕೊಡ್ಲಿಲ್ಲ, ನಾವು ಅಲ್ಲೇ ಇದ್ದು ಮಾರನೇ ದಿನ ಮತ್ತೆ ಬಂದ್ವಿ ಅಂತ ಕೂಡ ಹೇಳ್ಕೊಂಡಿದ್ದಾರೆ ಸ್ನೇಹಿತರೆ. ಈ ರೀತಿಯಾಗಿ ಬಾಬಾರವರು ಸ್ವಯಂ ನುಡಿದ ಮಾತುಗಳು ಇಂದಿಗೂ ಕೂಡ ಚಮತ್ಕಾರದಂತೆ ಕೆಲಸ ಮಾಡ್ತಾ ಇದ್ದಾವೆ ಸ್ನೇಹಿತರೆ. ಹಾಗಾದರೆ ಶಿರಡಿಯಿಂದ ನೀವು ಯಾವ ಪವಿತ್ರವಾದ ವಸ್ತುಗಳನ್ನು ಮರ್ತು ಬರ್ತಾ ಇದ್ದೀರಾ? ಮಹತ್ವವೇ ಕೆಲವರಿಗೆ ತಿಳಿದಿಲ್ಲ ಸ್ನೇಹಿತರೆ. ಹಾಗಾಗಿ ಎರಡೂ ರೀತಿಯಲ್ಲೂ ನಿಮಗೆ ಉಪಯೋಗ ಆಗತ್ತೆ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಬಾಬಾರವರು ನಿಮ್ಮ ಕಷ್ಟಗಳೆಲ್ಲವೂ ದೂರವಾಗಲಿ, ನಿಮ್ಮ ದುಃಖ ಸಮಸ್ಯೆಗಳೆಲ್ಲವೂ ಪರಿಹಾರ ಆಗಲಿ ಅಂತೇಳಿ ನಿಮಗೋಸ್ಕರನೇ ಸಿದ್ಧಗೊಳಿಸಿರುವ ಪವಿತ್ರವಾದ ವಸ್ತುವನ್ನು ನೀವು ಬಿಟ್ಟು ಬರ್ತಾ ಇದ್ದೀರಾ, ಅದುವೇ ಊದಿ ಸ್ನೇಹಿತರೆ. ಊದಿ ಅಂದರೆ ಏನು ಅಂತಲೂ ಕೆಲವರಿಗೆ ಗೊತ್ತಿಲ್ಲ, ಇಲ್ಲಿ ವಿವರಣೆಯನ್ನು ಕೊಡ್ತೀನಿ. ಬಾಬಾರವರು ಸ್ವಯಂ ತಮ್ಮ ಕೈಯಾರೆ ಪ್ರಜ್ವಲಿಸಿದ ಅಗ್ನಿಯ ಬೂದಿ ಅಂದರೆ ವಿಭೂತಿ, ಭಸ್ಮ, ಇದನ್ನೇ ಊದಿ ಅಂತ ಹೇಳಿ ಕರೀತಾರೆ ಸ್ನೇಹಿತರೆ. ಇಲ್ಲಿ ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಂಬಿಕೆ ಇಲ್ಲದವರು ಇದನ್ನು ನೋಡಿದಾಗ ಇದು ಕೇವಲ ಅವರ ಕಣ್ಣಿಗೆ ಬೂದಿಯಾಗಿರುತ್ತೆ, ಬೂದಿಯಾಗೆ ಕೆಲಸ ಮಾಡುತ್ತೆ ಸ್ನೇಹಿತರೆ. ಪರಿಪೂರ್ಣವಾದ ವಿಶ್ವಾಸವಿಟ್ಟು ಇದನ್ನು ಧಾರಣೆ ಸೇವನೆ ಮಾಡಿದವರಿಗೆ ಮಾತ್ರ ಅದು ಯಾವ ರೀತಿ ಸಂಜೀವನಿಯಾಗಿ ಕೆಲಸ ಮಾಡುತ್ತೆ ಅನ್ನೋದು ಅನುಭೂತಿ ಆಗುತ್ತೆ ಸ್ನೇಹಿತರೆ. ನಾವು ಶಿರಡಿಗೆ ಹೋಗಿ ಬಾಬಾರವರ ದರ್ಶನ ಮಾಡೋದನ್ನು ಎಷ್ಟು ಮುಖ್ಯ, ಎಷ್ಟು ಪವಿತ್ರ, ಎಷ್ಟು ಅದೃಷ್ಟ, ಎಷ್ಟು ಶ್ರೇಷ್ಠ ಅಂತ ಹೇಳಿ ಅಂದ್ಕೊಳ್ತೀವೋ, ಅಲ್ಲಿಂದ ಮರಳಿ ಬರಬೇಕಾದ್ರೂ ಕೂಡ ನಾವು ಈ ಉದಿಯನ್ನು ತರೋದು ಕೂಡ ಅಷ್ಟೇ ಶ್ರೇಷ್ಠ, ಅಷ್ಟೇ ಪವಿತ್ರ, ಅಷ್ಟೇ ಅದೃಷ್ಟ ಸ್ನೇಹಿತರೆ. ವಜ್ರ ವೈಡೂರ್ಯಕ್ಕಿಂತ ಬೆಲೆ ಬಾಳತ್ತೆ ನಮ್ಮ ಜೀವನದಲ್ಲಿ ಈ ಊದಿಯ ಮಹತ್ವ. ಒಂದೊಂದ್ಸರಿ ನಮ್ಮ ಹತ್ರ ಬಂಗಾರ ವಜ್ರ ವೈಡೂರ್ಯ ಇದ್ದರೂ ಕೂಡ ಅದನ್ನು ಖರ್ಚು ಮಾಡಿದರೂ ಕೂಡ ಸಮಸ್ಯೆಗಳು ಪರಿಹಾರ ಆಗೋದಿಲ್ಲ, ಅನಾರೋಗ್ಯದ ಸ್ಥಿತಿ ಬದಲಾಗೋದಿಲ್ಲ ಅನ್ನೋ ರೀತಿಯಲ್ಲಿ ನಾವು ಸಹಾಯಕ್ಕೆ ಬರೋದಿಲ್ಲ. ಆದರೆ ಬಾಬಾರವರ ಊದಿ ಪ್ರಸಾದ ಎಲ್ಲ ರೀತಿಯಲ್ಲೂ ನಮಗೆ ಸಹಾಯ ಮಾಡುತ್ತೆ, ನಂಬಿಕೆಯಿಂದ ಅದನ್ನು ಉಪಯೋಗಿಸಿದಾಗ, ನಂಬಿಕೆಯಿಂದ ಅದನ್ನು ನಮ್ಮ ಬಳಿ ಇಟ್ಕೊಂಡಾಗ. ಹಿಂದೆ ಕೂಡ ನಾನು ಈ ಮಾಹಿತಿಯನ್ನು ಹಂಚ್ಕೊಂಡಿದ್ದೀನಿ, ಆದರೂ ಕೂಡ ಇಲ್ಲಿ ಸಂಕ್ಷಿಪ್ತವಾಗಿ ಹೇಳ್ತೀನಿ. ಅಮೇರಿಕಾದಿಂದ ಒಬ್ಬಳು ಹುಡುಗಿ ನನಗೆ ಫೋನ್ ಮಾಡಿದಾಗ ಅವಳು ಹೇಳಿದ್ಲು, ನನ್ನ ಹತ್ರ ಇರೋ ಬಂಗಾರದ ವಸ್ತುಗಳನ್ನು ನಾನು ಅಷ್ಟು ಜೋಪಾನವಾಗಿ ಇಡ್ತೀನೋ ಇಲ್ಲೋ ಗೊತ್ತಿಲ್ಲ, ಆದರೆ ಬಾಬಾರವರ ಊದಿ ಪ್ರಸಾದವನ್ನು ನಾನು ಅಷ್ಟು ಜೋಪಾನವಾಗಿ ಇಟ್ಕೊಳ್ತೀನಿ ನನ್ನ ಹತ್ರ, ಅದು ನನ್ನನ್ನು ಎಲ್ಲ ರೀತಿಯಲ್ಲೂ ಪ್ರೊಟೆಕ್ಟ್ ಮಾಡುತ್ತೆ, ರಕ್ಷಣೆ ಮಾಡುತ್ತೆ, ಆ ನಂಬಿಕೆ ನನ್ನಲ್ಲಿದೆ ಅಂತ ಹೇಳ್ಕೊಂಡಿದ್ಲು ಸ್ನೇಹಿತರೆ. ಇದರಿಂದನೇ ತಿಳ್ಕೊಳ್ರಿ ಉದಿಯ ಮಹತ್ವ ಎಷ್ಟಿದೆ ಅಂತ ಹೇಳಿ. ಹಾಗೆ ಕರೋನಾದಂಥ ಸಮಯದಲ್ಲೂ ಕೂಡ ಉದಿಗೆ ಬಹಳ ಮಹತ್ವದ ಬೇಡಿಕೆ ಇತ್ತು ಸ್ನೇಹಿತರೆ. ಆ ಸಮಯದಲ್ಲಿ ಶಿರಡಿಗೆ ಬೇರೆ ಬರೋ ಹಾಗಿರಲಿಲ್ಲ. ಅಂಥ ಸಮಯದಲ್ಲಿ ಶಿರಡಿ ಸಂಸ್ಥಾನದಿಂದ ಅವರಿಗೆ ಪೋಸ್ಟ್ ಮೂಲಕ ಉದಿಯನ್ನು ಕಳಿಸಿದಾರಂತೆ ಸ್ನೇಹಿತರೆ. ಈ ರೀತಿ ಕೂಡ ಬಾಬಾ ತನ್ನ ಭಕ್ತರಿಗೆ ಈ ಶಿರಡಿ ಟ್ರಸ್ಟ್ ಮೂಲಕ ಸಹಾಯ ಮಾಡಿಸಿದ್ರು ಸ್ನೇಹಿತರೆ. ಎಲ್ಲವೂ ಅವರ ಅಣತಿಯಂತೆ ನಡೆಯುತ್ತೆ, ನಾವಿಲ್ಲಿ ಕಾಲ ನಿಮಿತ್ತ ಅಷ್ಟೇ. ತನ್ನ ಪಾದಗಳಲ್ಲಿ ನಂಬಿಕೆ ಇಟ್ಟು ದೃಢವಾದ ವಿಶ್ವಾಸದಿಂದ ಶರಣಾದವರನ್ನು ಹೇಗೆ ರಕ್ಷಿಸಬೇಕು ಕಾಲಕಾಲಕ್ಕೆ ಅನ್ನುವ ವಿಚಾರ ಬಾಬಾ ಸದಾ ಗಮನಿಸ್ತಾ ಇರ್ತಾರೆ. ಅದೇ ಪ್ರಕಾರ ತನ್ನ ಭಕ್ತರಿಗೋಸ್ಕರ ಅವರು ಈ ರೀತಿಯಾಗಿ ಆಗಾಗ ತನ್ನ ಭಕ್ತರಿಗೋಸ್ಕರ ಅವರು ಈ ರೀತಿಯಾಗಿ ಸ್ಪಂದಿಸ್ತಾರೆ ಸ್ನೇಹಿತರೆ. ಒಟ್ಟಾರೆಯಾಗಿ ಇಲ್ಲಿ ಅವರ ಮತ್ತು ನಮ್ಮ ಮಧ್ಯೆ ಇರುವ ಒಂದು ಅವಿನಾಭಾವ ನಂಬಿಕೆ ಇದಕ್ಕೆ ಕಾರಣವಾಗಿರುತ್ತೆ ಅಷ್ಟೇ. ಹಾಗೆ ಹಿಂದೆ ಹೋಗಿದ್ವಿ, ನಮಗೆ ಇದರ ಅನುಭವ ಇರಲಿಲ್ಲ ಅಂತ ಹೇಳಿ ಅಂದ್ಕೊಂಡವರು ಮುಂದೆ ನೀವು ಹೋದಾಗ ಖಂಡಿತವಾಗಿಯೂ ಬಾಬಾರವರ ಉದಿ ಪ್ರಸಾದವನ್ನು ತಂದು ಅದರ ಸದುಪಯೋಗವನ್ನು ಪಡ್ಕೊಳ್ಳಿ. ಹಾಗೆ ಮುಂದೆ ಹೋಗ್ತಾ ಇದ್ದೀವಿ ಅಂತೇಳಿ ಏನು ಪ್ಲ್ಯಾನ್ ಮಾಡ್ತಿದ್ದೀರಲ್ಲ ಅವರು ಬಾಬಾರವರ ಉದಿ ಪ್ರಸಾದವನ್ನು ಖಂಡಿತವಾಗಿ ತನ್ರಿ ಸ್ನೇಹಿತರೆ. ಇದು ಎಲ್ಲಿ ಸಿಗುತ್ತೆ ಅನ್ನೋದಾದರೆ, ನೀವು ಬಾಬಾರವರ ದರ್ಶನಕ್ಕೋಸ್ಕರ ಸರತಿ ಸಾಲಲ್ಲಿ ನಿಲ್ತೀರಲ್ವ, ಆಗ ಅವರು ಒಬ್ಬೊಬ್ಬರಿಗೆ ಒಂದೊಂದು ಪ್ಯಾಕೆಟನ್ನು ವಿತರಣೆ ಮಾಡ್ತಾರೆ ಸ್ನೇಹಿತರೆ. ಮತ್ತೆ ಬೇಕು ಅಂದರೆ ಮತ್ತೆ ನೀವು ಸರತಿ ಸಾಲಿನಲ್ಲಿ ನಿಂತ್ಕೊಂಡೇ ತಗೊಳ್ಬೇಕಾಗತ್ತೆ ಸ್ನೇಹಿತರೆ. ಅಷ್ಟೊಂದು ವಿಶಿಷ್ಟತೆಯನ್ನು ಮಹತ್ವವನ್ನು ಹೊಂದಿದೆ ಈ ಊದಿ ಪ್ರಸಾದ. ಈ ಉದಿಯ ಪ್ರಸಾದದ ಬಳಕೆಯನ್ನು ಹೇಗೆ ಮಾಡಬೇಕು ಅಂದರೆ ಶ್ರದ್ಧೆಯಿಂದ ವಿಶ್ವಾಸಪೂರ್ಣವಾಗಿ ಮಾಡಬೇಕು. ನಂಬಿಕೆ ಇಟ್ಟು ನೀವು ಯಾವುದೇ ಕಾಯಿಲೆ ಇದೆ ಅಂದರೆ ಅದರ ಮೇಲೆ ನೀವು ಇದನ್ನು ಬಳಸ್ಬೋದು ಸ್ನೇಹಿತರೆ. ಅಂದರೆ ಇಲ್ಲ ಅಂದರೆ ನಾವು ಡಾಕ್ಟ್ರ್ ಹತ್ರ ತೋರಿಸಿದ್ದೀವಿ, ಆದರೆ ಅಲ್ಲಿ ಹುಷಾರಾಗಲ್ಲ ಅಂತಲೇ ಹೇಳಿಬಿಟ್ಟಿದ್ದಾರೆ, ನಮ್ಮ ಕೈ ಬಿಟ್ಬಿಟ್ಟಿದ್ದಾರೆ ಅನ್ನೋ ರೀತಿಯಲ್ಲಿ ನಿಮ್ಮ ಪರಿಸ್ಥಿತಿಗಳು ಸ್ಥಿತಿಗತಿಗಳು ಇದ್ದಾಗ ನಂಬಿಕೆ ಇಟ್ಟು ಅವರ ಪಾದಗಳಲ್ಲಿ ಶರಣಾಗಿ ನಂಬಿಕೆ ಇಟ್ಟು ಈ ಉದಿಯ ಸೇವನೆ ಮತ್ತು ಧಾರಣೆಯನ್ನು ಮಾಡಬೇಕು. ಖಂಡಿತವಾಗಿಯೂ ನಿಮ್ಮ ನಂಬಿಕೆಗೆ ಅನುಸಾರವಾಗಿ ಫಲ ಖಂಡಿತವಾಗಿಯೂ ಬಾಬಾ ಕೊಡ್ತಾರೆ ಸ್ನೇಹಿತರೆ. ಯಾಕಂದರೆ ಬಾಬಾ ಕರುಣಾಮಯಿ, ದಯಾಮಯಿ, ಪ್ರೇಮಮಯಿ ಸಾಯಿಯಾಗಿದ್ದಾರೆ. ಅವರು ತಮ್ಮ 11 ವಚನಗಳಲ್ಲಿ ಹೇಳಿದ್ದಾರೆ, ಪಶ್ಚಾತ್ತಾಪ ಪಟ್ಟು ಯಾರೇ ಆಗಿರ್ಬೋದು ಅವರು ನನ್ನ ಪಾದಗಳಲ್ಲಿ ಶರಣಾಗಿ ದೃಢವಾದ ನಂಬಿಕೆಯೊಂದಿಗೆ ನನ್ನ ಜೊತೆ ಅವರ ಪಯಣವನ್ನು ಶುರು ಮಾಡಿದರೆ, ಅಂದರೆ ಅವರ ಶರಣದಲ್ಲಿ ಸಂಪೂರ್ಣವಾಗಿ ಸೆರೆಂಡರ್ ಆದರೆ ಖಂಡಿತವಾಗಿಯೂ ಅವರ ಪಾಪದ ಭಾರ ಎಂಥದ್ದೇ ಇರಲಿ ಅದನ್ನು ನಾನು ಭರಿಸ್ತೀನಿ, ಅವರು ಇಚ್ಛಿಸಿದ ಜೀವನವನ್ನು ಕರುಣಿಸ್ತೀನಿ ಅಂತೇಳಿ ಬಾಬಾ ಮಾತು ಕೊಟ್ಟಿದ್ದಾರೆ. ಅದೇ ಮಾತುಗಳಲ್ಲಿ ಬಾಬಾ ಇಂದಿಗೂ ಕೂಡ ಸಚೇತರಾಗಿದ್ದಾರೆ ಸ್ನೇಹಿತರೆ. ಹಾಗಾಗಿ ಭಕ್ತರು ಅವರ ಕಡೆ ಆಕರ್ಷಣೆ ಆಗ್ತಾ ಇರೋದು.
ಇದನ್ನು ಯಾವ ರೀತಿ ಉಪಯೋಗಿಸ್ಬೇಕು ಅಂದರೆ, ಇದನ್ನು ಒಂದು ಪ್ರಮಾಣ ಅಂದರೆ ಒಂದು ಸಾಸಿವೆ ಕಾಳಷ್ಟು ಪ್ರಮಾಣದಷ್ಟು ನೀರಿನಲ್ಲಿ, ಶುದ್ಧವಾದ ನೀರಿನಲ್ಲಿ ಬೆರೆಸಿ ಬಾಬಾರವರ ಎದುರಿಗೆ ಇಟ್ಟು ಪ್ರಾರ್ಥನೆಯನ್ನು ಮಾಡಿಕೊಂಡು ನಿಮ್ಮ ಸಮಸ್ಯೆ ಏನೇ ಇರಲಿ, ಅದು ಮಾನಸಿಕ ಒತ್ತಡ ಆಗಿರ್ಬೋದು, ದೈಹಿಕ ಹಿಂಸೆ ಆಗಿರ್ಬೋದು, ವಾಸಿಯಾಗದ ಚರ್ಮದ ರೋಗ ಆಗಿರ್ಬೋದು, ಕಾಯಿಲೆ ಆಗಿರ್ಬೋದು, ಇನ್ಯಾವುದೇ ರೀತಿಯ ಸಮಸ್ಯೆ ಇರಲಿ, ಅದರ ನಿವಾರಣೆಗಾಗಿ ಬಾಬಾರವರ ಹತ್ರ ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ಊದಿಯನ್ನು ಸೇವನೆ ಮಾಡಬೇಕು. ಅಂದರೆ ರಾತ್ರಿ ಮಲಗೋದಕ್ಕಿಂತ ಮೊದಲೇ ಆದರೂ ಕುಡಿಬೋದು, ಇಲ್ಲ ಬೆಳಗ್ಗೆ ಎದ್ದ ತಕ್ಷಣ ಆದರೂ ನೀವು ಸೇವನೆ ಮಾಡಬೇಕು. ಹಾಗೆ ಧಾರಣೆ ಮಾಡಬೇಕು. ಬೆಳಗ್ಗೆ ಎದ್ದ ತಕ್ಷಣ ಕೈಕಾಲು ಮುಖ ತೊಳೆದು ಹಣೆಗೆ ಧಾರಣೆ ಮಾಡಬೇಕು. ರಾತ್ರಿ ಮಲಗೋದಕ್ಕಿಂತ ಮೊದಲು ಕೂಡ ಧಾರಣೆ ಮಾಡ್ಬೋದು. ಇಲ್ಲ ಅಂದರೆ ನಾವು ಯಾವುದೋ ಒಂದು ವ್ಯಾಪಾರಕ್ಕೆ ಹೋಗ್ತಾ ಇದ್ದೀವಿ, ಇಲ್ಲ ಯಾವುದೋ ಒಂದು ಗುರುತು ಪರಿಚಯ ಇಲ್ಲದ ಊರಿಗೆ ಹೋಗ್ತಾ ಇದ್ದೀವಿ, ಅಲ್ಲಿ ನಮ್ಗೆ ಏನಾದರೂ ಅನಾಹುತ ಆಗತ್ತಾ, ಇಲ್ಲ ಯಾವುದೋ ಒಂದು ವ್ಯವಹಾರಕ್ಕೆ ಹೋಗ್ತಾ ಇದ್ದೀವಿ, ಅಲ್ಲಿ ನಮ್ಗೆ ಯಾರಾದರೂ ವಂಚನೆ ಮಾಡ್ತಾರಾ, ಈ ರೀತಿ ಎಲ್ಲ ಕೆಲವೊಂದು ಸರಿ ಆತಂಕಗಳು, ಭಯ ಇದ್ದೇ ಇರ್ತವೆ ಮನುಷ್ಯನಿಗೆ ಅಲ್ವಾ ಸ್ನೇಹಿತರೆ. ಅಂದರೆ ದುರ್ಬಲತೆ ಅನ್ನೋದು ಕಾಡ್ತಾ ಇರುತ್ತೆ. ಈ ಸಮಯದಲ್ಲೂ ಕೂಡ ನಮಗೆ ರಕ್ಷಣೆಯಾಗಿರು ಬಾಬಾ ಅನ್ನೋ ರೀತಿಲಿ ನೀವು ಉದಿಯ ಧಾರಣೆಯನ್ನು ನೀವು ಹಣೆಗೆ ಹಚ್ಕೊಂಡು ಹೋಗೋದ್ರಿಂದ ಖಂಡಿತವಾಗಿಯೂ ನಿಮಗೆ ರಕ್ಷಣೆ ಸಿಗುತ್ತೆ ಸ್ನೇಹಿತರೆ. ನಿಮ್ಮ ಸುತ್ತ ಬಾಬಾರವರ ಸುರಕ್ಷಾ ಚಕ್ರ ಇರುತ್ತೆ. ನೀವು ಯಾವುದೇ ರೀತಿ ಆತಂಕಕ್ಕೆ ಒಳಗಾಗುವ, ಭಯಕ್ಕೆ ಒಳಗಾಗುವ ಪರಿಸ್ಥಿತಿಯೇ ಅಲ್ಲಿ ಉದ್ಭವಿಸೋದಿಲ್ಲ. ಎಲ್ಲ ರೀತಿಯಲ್ಲೂ ನಿಮ್ಮನ್ನು ಬಾಬಾ ರಕ್ಷಣೆ ಮಾಡ್ತಾರೆ. ದೂರ ಪ್ರಯಾಣ ಆಗಿರ್ಬೋದು, ಇಲ್ಲ ಏನಾದರೂ ಆಕ್ಸಿಡೆಂಟ್ ಆಗುತ್ತೆ, ಈ ರೀತಿ ಆತಂಕ ಕೆಲವರಲ್ಲಿ ಇರುತ್ತಲ್ಲ, ಅವರು ಕೂಡ ನಿಮ್ಮ ಗಾಡಿಯಲ್ಲಿ ಈ ಉದಿ ಪ್ರಸಾದವನ್ನು ರಕ್ಷಣಾತ್ಮಕವಾಗಿ ಕಟ್ಕೊಳ್ಬೋದು ಸ್ನೇಹಿತರೆ. ಹಾಗೆ ಇಟ್ಕೊಳ್ಬೋದು. ಹಾಗೆ ನೀವು ಹಣೆಗೂ ಕೂಡ ಧಾರಣೆ ಮಾಡ್ಕೊಳ್ಬೋದು. ಆಟ ಮಂತ್ರದ ಪ್ರಯೋಗ ಆಗಿದೆ, ನಿಮ್ಮ ಮೇಲಾಗಿರ್ಬೋದು, ಮನೆ ಮೇಲಾಗಿರ್ಬೋದು, ನೆಗೆಟಿವ್ ಎನರ್ಜಿಯ ಪರಿಣಾಮ ಬೀರಿದೆ, ನಕಾರಾತ್ಮಕವಾಗಿ ಮನೆಯಲ್ಲಿ ಜಗಳ ಆಗ್ತಾ ಇದೆ, ಹಿಂಸೆ ಆಗ್ತಾ ಇದೆ, ಒತ್ತಡ ಆಗ್ತಾ ಇದೆ, ಮನೇಲಿ ಇರೋಕ್ಕಾಗ್ತಾ ಇಲ್ಲ, ಈ ರೀತಿ ಸಮಸ್ಯೆಗಳು ಕೂಡ ಕೆಲವರನ್ನು ಕಾಡ್ತವೆ. ನೀವು ಕೂಡ ಬಾಬಾರವರ ಉದಿ ಪ್ರಸಾದವನ್ನು ಮನೆಯಲ್ಲಿ ನಿಮ್ಮ ದೇವರ ಕೋಣೆಯಲ್ಲಿ ಒಂದು ಪವಿತ್ರವಾದ ಜಾಗದಲ್ಲಿ ಅದನ್ನು ಇಟ್ಟು ದಿನನಿತ್ಯ ಅದನ್ನು ಪೂಜೆ ಮಾಡಬೇಕು ಸ್ನೇಹಿತರೆ. ಆಗಾಗ ಹಣೆಗೆ ಧಾರಣೆ ಮಾಡ್ಕೊಳ್ಬೇಕು. ಧಾರಣೆ ಮಾಡಲಿಕ್ಕೆ, ಸೇವನೆ ಮಾಡಲಿಕ್ಕೆ ಬೇರೆ ರೀತಿಯಲ್ಲಿ ಇಟ್ಕೊಳ್ಳಿ. ಪೂಜೆ ಮಾಡಲಿಕ್ಕೆ, ಮನೆಯ ನಕಾರಾತ್ಮಕತೆ ದೂರವಾಗಲಿಕ್ಕೆ ಅಂತೇಳಿ ಪೂಜೆ ಮಾಡಲಿಕ್ಕೆ ಒಂದು ಪೊಟ್ಟಣವನ್ನು ಒಂದು ಕಡೆ ವಿಶೇಷವಾಗಿ ಇಟ್ಟು ದಿನನಿತ್ಯ ಅದಕ್ಕೆ ಧೂಪ ದೀಪವನ್ನು ತೋರಿಸಿ ಪೂಜೆ ಮಾಡ್ಕೊಳ್ಳಿ. ಖಂಡಿತವಾಗಿ ನಿಮ್ಮ ಮನೆಗೆ ಸಕಾರಾತ್ಮಕವಾದ ರಕ್ಷಣೆ ಸಿಗುತ್ತೆ, ಕೆಟ್ಟ ದೃಷ್ಟಿ ದೂರವಾಗುತ್ತೆ. ನಂಬಿಕೆ ಇರಬೇಕಷ್ಟೇ. ನಂಬಿಕೆಯಿಂದ ಮಾಡಿಕೊಂಡಾಗ ಮಾತ್ರ ಅದು ನಿಮ್ಮ ಮೇಲೆ ಪರಿಣಾಮಕಾರಿಯಾದ ರಿಸಲ್ಟ್ ಕೊಡುತ್ತೆ. ಇಲ್ಲ ಅಂದರೆ ಅದು ಕೇವಲ ನಿಮ್ಮ ಪಾಲಿಗೆ ಬೂದಿಯಾಗಿ ಮಾತ್ರ ಇರುತ್ತೆ ಸ್ನೇಹಿತರೆ. ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ದಾರೆ, ಅವರ ಆರೋಗ್ಯದ ಬಗ್ಗೆ ಆಗಿರ್ಬೋದು, ಇಲ್ಲ ಅವರ ರಕ್ಷಣೆಯ ಬಗ್ಗೆ ಆಗಿರ್ಬೋದು, ತಂದೆ ತಾಯಿಗೆ ಆತಂಕ ಇರುತ್ತೆ. ಇಂತಹ ಸಮಯದಲ್ಲೂ ಕೂಡ ನೀವು ಉದಿಯನ್ನು ತಾಯ್ತದಲ್ಲಿ ತುಂಬಿಸಿ ಮಕ್ಕಳ ಕೊರಳಿಗೆ ಕಟ್ಬೋದು, ಇಲ್ಲ ಅಂದರೆ ತೊಟ್ಟಿಲಿಗೂ ಕೂಡ ಕಟ್ಬೋದು ಸ್ನೇಹಿತರೆ. ಬಾಬಾರವರ ಸಂಪೂರ್ಣ ರಕ್ಷಣೆ ಸಿಗುತ್ತೆ. ಗುರುವಿನ ಶರಣದಲ್ಲಿ ನಿಮ್ಮ ಮಕ್ಕಳು ಸುರಕ್ಷಿತವಾಗಿರ್ತಾರೆ. ಈ ಉದಿಯನ್ನು ಧಾರಣೆ ಮಾಡಬೇಕಾದ್ರೆ, ಇಲ್ಲಾಂದರೆ ಸೇವನೆ ಮಾಡಬೇಕಾದ್ರೆ ಇದಕ್ಕೆ ಒಂದು ಪವಿತ್ರವಾದ ಮಂತ್ರ ಕೂಡ ಇದೆ ಸ್ನೇಹಿತರೆ. ಮಂತ್ರ ಯಾವ ರೀತಿ ಇದೆ ಅಂದರೆ, ಪರಮಂ ಪವಿತ್ರಂ ಬಾಬಾ ವಿಭೂತಿಂ ಪರಮಂ ವಿಚಿತ್ರಂ ಲೀಲಾ ವಿಭೂತಿಂ ಪರಮಾರ್ಥ ಇಷ್ಟಾರ್ಥ ಮೋಕ್ಷ ಪ್ರದಾನಂ ಬಾಬಾ ವಿಭೂತಿಂ ಇದಮಾಶ್ರಯಾಮಿ.
ಇದು ಬಾಬಾರವರ ಊದಿ ಪ್ರಸಾದದ ವಿಭೂತಿ ಮಂತ್ರವಾಗಿದೆ ಸ್ನೇಹಿತರೆ. ಹಾಗಾಗಿ ನೀವು ಈ ಮಂತ್ರವನ್ನು, ಈ 4 ಸಾಲುಗಳ ಈ ಮಂತ್ರವನ್ನು ಸುಲಭವಾಗಿದೆ ಕಲ್ಕೊಂಡ್ರೆ ನೀವು ಧಾರಣೆ ಮಾಡಬೇಕಾದ್ರೆ ಮತ್ತು ಸೇವನೆ ಮಾಡಬೇಕಾದ್ರೆ ಪ್ರತಿ ಬಾರಿ ಕೂಡ ಇದನ್ನು ನೀವು ಹೇಳ್ಕೊಳ್ಬೋದು ಸ್ನೇಹಿತರೆ. ಈ ಮಂತ್ರವನ್ನು ನಾನು ಸ್ಕ್ರೀನ್ ಮೇಲೆ ಬರುವಂತೆ ಮಾಡಿದ್ದೀನಿ ಸ್ನೇಹಿತರೆ, ನೋಡಿ. ಬಾಬಾರವರ ಉದಿಯ ಮಹಿಮೆಯನ್ನು ಹೇಳ್ತಾ ಹೋದರೆ ಸಮಯನೇ ಸಾಕಾಗೋದಿಲ್ಲ ಸ್ನೇಹಿತರೆ, ಅಷ್ಟೊಂದು ಉದಿಯ ಮಹಿಮೆ ಇದೆ. ಹಾಗೆ ಅದನ್ನು ಕೂಡ ಕೆಲವರು ಮನಗಂಡಿದ್ದಾರೆ, ಅದರ ಪ್ರಕಾರ ಅದನ್ನು ಉಪಯೋಗಿಸ್ಕೊಳ್ತಾ ಇದ್ದಾರೆ. ಜೀವನದಲ್ಲಿ ಅನೇಕ ರೀತಿಯ ಸುಖ, ಶಾಂತಿ, ನೆಮ್ಮದಿಯನ್ನು ಹೊಂದಿದ್ದಾರೆ, ಸಮಸ್ಯೆಗಳಿಂದ ಮುಕ್ತವಾಗಿದ್ದಾರೆ ಸ್ನೇಹಿತರೆ. ಹಾಗಾದರೆ ಇದು ಬಾಬಾರವರ ಉದಿ ಪ್ರಸಾದದ ಮಾಹಿತಿಯಾಗಿತ್ತು ಸ್ನೇಹಿತರೆ. ಎರಡನೇದಾಗಿ ಯಾವುದು ಪವಿತ್ರ ವಸ್ತು ಅಂದರೆ ಸ್ನೇಹಿತರೆ ಬೇವಿನ ಮರ. ಬಾಬಾರವರು 16 ವರ್ಷದ ಬಾಲಕನಿದ್ದಾಗ ಬಾಬಾರವರು ಶಿರಡಿಗೆ ಬಂದಾಗ ಬೇವಿನ ಮರದ ಕೆಳಗೆ ತಮ್ಮ ಗುರುಸ್ಥಾನ ಇತ್ತು ಅಂತೇಳಿ ಅಲ್ಲೇ ತಪಸ್ಸನ್ನು ಮಾಡಿದರು ಸ್ನೇಹಿತರೆ. ಹಾಗಾಗಿ ಆ ಬೇವಿನ ಮರ ಅತ್ಯಂತ ಶ್ರೇಷ್ಠ ಹಾಗೂ ಪವಿತ್ರತೆಯನ್ನು ಪಡೆದಿದೆ. ಅದರ ದರ್ಶನ ಮಾತ್ರದಿಂದಲೇ ನಮ್ಮ ಅರ್ಧದಷ್ಟು ಪಾಪಗಳು ನಾಶವಾಗ್ತವೆ ಸ್ನೇಹಿತರೆ. ಇದರ ದರ್ಶನ ಕೂಡ ಕೆಲವರು ಮಾಡಬರೋದಿಲ್ಲ, ಹಾಗೆ ಹೋಗ್ತಾರೆ, ಬಾಬಾರವರ ಸಮಾಧಿ ಮಂದಿರದಲ್ಲಿ ಬಾಬಾರವರ ದರ್ಶನ ಮಾಡ್ತಾರೆ, ಹಾಗೆ ಬಂದ್ಬಿಡ್ತಾರೆ ಸ್ನೇಹಿತರೆ. ಇದು ಕೂಡ ಅಲ್ಲೇ ಇದೆ. ಈ ಪವಿತ್ರವಾದ ಮರದ ಬಗ್ಗೆ ನೀವು ಯಾರ ಹತ್ರನಾದ್ರು ವಿಚಾರ ಮಾಡಿದರೆ ಅಲ್ಲಿ ನಿಮಗೆ ಅವರು ಹೇಳ್ತಾರೆ. ನೀವು ಅಲ್ಲಿ ಹೋಗಿ ಇದಕ್ಕೆ ಪ್ರದಕ್ಷಿಣೆ ಹಾಕುವ ಅವಕಾಶ ಕೂಡ ಇದೆ. 3, 5, 9, 11 ಈ ರೀತಿಯಾಗಿ ನೀವು ಬೇವಿನ ಮರದ ದರ್ಶನವನ್ನು ಮಾಡಿಕೊಂಡು ಪ್ರದಕ್ಷಿಣೆಯನ್ನು ಹಾಕಿ ನಿಮ್ಮ ಎಲ್ಲ ಪಾಪಗಳು ನಾಶವಾಗಬೇಕು. ನಾವೇನು ತಪ್ಪು ಮಾಡಿರ್ತೀವಲ್ವ ಆ ತಪ್ಪುಗಳಿಗೆ ಕ್ಷಮೆಯನ್ನು ಯಾಚಿಸಬೇಕು. ಜೀವನದಲ್ಲಿ ನಾವು ಸುಖ, ಶಾಂತಿ, ನೆಮ್ಮದಿಯಾಗಿರಬೇಕು. ಯಾವುದೇ ರೀತಿ ಗ್ರಹ ಪೀಡೆಗಳಾಗಿರ್ಬೋದು, ಇಲ್ಲ ಕೆಟ್ಟ ದೃಷ್ಟಿ ಆಗಿರ್ಬೋದು, ಅವೆಲ್ಲವೂ ನಾಶವಾಗಬೇಕು ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಬರಬೇಕು ಸ್ನೇಹಿತರೆ. ಹಾಗೆ ಈ ಬೇವಿನ ಮರದ ಪ್ರದಕ್ಷಿಣೆ ಹಾಕುವಾಗ ಬೇವಿನ ಎಲೆ ಸಿಕ್ಕರೆ ಇನ್ನೂ ಅದೃಷ್ಟ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಮ್ಮ ಮನೆಯಲ್ಲಿ ತಂದು ಈ ಬೇವಿನ ಎಲೆಯನ್ನು ಇಟ್ಟು ಪೂಜೆ ಮಾಡೋದ್ರಿಂದ ನಮ್ಮ ಮನೆಯಲ್ಲಿರುವ ನಕಾರಾತ್ಮಕತೆ ಆಗಿರ್ಬೋದು, ನಮ್ಮ ಮನೆಯಲ್ಲಿರುವ ಕೆಟ್ಟ ದೃಷ್ಟಿ, ಜಗಳ, ಏನೇ ಸಮಸ್ಯೆ ಇದ್ರೂ ಕೂಡ ಅವು ದೂರವಾಗ್ತಾ ಹೋಗುತ್ತೆ. ಹಾಗೆ ಮನೆ ಕೂಡ ಅಭಿವೃದ್ಧಿ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಅಷ್ಟೊಂದು ಶ್ರೇಷ್ಠತೆಯನ್ನು ಈ ಬೇವಿನ ಮರ ಮತ್ತು ಹಾಗೂ ಊದಿ ಹೊಂದಿದೆ ಸ್ನೇಹಿತರೆ. ಹಾಗಾಗಿ ಕೆಲವರಿಗೆ ಇವು ವಿಚಾರ ತಿಳಿದೇ ಇರೋದಿಲ್ಲ ಸ್ನೇಹಿತರೆ. ಹೋಗ್ತಾರೆ, ಬಾಬಾರವರ ದರ್ಶನ ಮಾಡ್ತಾರೆ, ಹಾಗೆ ಮರಳಿ ಕೂಡ ಬರ್ತಾರೆ. ನನ್ನ ಹತ್ರನೇ ಕೆಲವರು ಪ್ರಶ್ನೆ ಕೂಡ ಮಾಡಿದ್ದಾರೆ, ನಾವು ಬಹಳ ಸಾರಿ ಶಿರಡಿಗೆ ಹೋಗಿದ್ವಿ, ಆದರೆ ಊದಿ ಅಂದರೆ ಏನು ಅಂತ ನನ್ನನ್ನೇ ಕೇಳಿದರು ಉಂಟು ಸ್ನೇಹಿತರೆ. ಹಾಗಾಗಿ ಇವತ್ತಿನ ದಿನ ನಾನು ಅದರ ಬಗ್ಗೆ ಪೂರ್ಣ ವಿವರಣೆಯನ್ನು ಕೊಟ್ಟಿದ್ದೀನಿ ಸ್ನೇಹಿತರೆ. ಹಾಗೆ ಹೊಸಬ್ರೆಲ್ಲ ನೋಡ್ತಾ ಇರ್ತೀರಲ್ಲ, ಅವರಿಗೂ ಸಹಾಯ ಆಗಲಿ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಹಾಗೆ ಶಿರಡಿಯ ವಿಶಿಷ್ಟತೆಗಳು ಕೂಡ ಇನ್ನೂ ಹೆಚ್ಚಾಗಿದ್ದಾವೆ ಸ್ನೇಹಿತರೆ. ನಿಮಗೆ ಯಾವ ರೀತಿಯ ಮಾಹಿತಿ ಬೇಕು ಅಂತೇಳಿ ಕಮೆಂಟಲ್ಲಿ ತಿಳಿಸಿದರೆ ಖಂಡಿತವಾಗಿಯೂ ನಾನು ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ ಸ್ನೇಹಿತರೆ. ಸ್ಥಳ ತೀರ್ಥ ಸ್ಥಳವಾಗಿ ಬದಲಾಗಿದೆ, ಆ ಗುರುವಿನ ಮಹಿಮೆ ವಿಖ್ಯಾತಗೊಂಡಿದೆ ಅಂದರೆ ಅದು ಸುಮ್ಮನೆ ಆಗಿರೋದಿಲ್ಲ ಸ್ನೇಹಿತರೆ. ಅಲ್ಲಿ ಜನರಿಗೆ ಅದಕ್ಕೆ ತಕ್ಕ ಹಾಗೆ ಪ್ರತಿಫಲ ಸಿಕ್ಕಿರತ್ತೆ, ಅವರ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿರತ್ತೆ, ಸುಖ, ಶಾಂತಿ, ನೆಮ್ಮದಿ ಸಿಕ್ಕಿರತ್ತೆ. ಹಾಗಾಗಿ ಆ ಗುರುವಿನ ಶರಣದಲ್ಲಿ ಅವರು ಶರಣಾಗಿ ದೃಢವಾದ ವಿಶ್ವಾಸವಿಟ್ಟು ಆ ಗುರುವಿನ ಶರಣದಲ್ಲಿ ಅವರು ಶರಣಾಗಿರ್ತಾರೆ. ಹಾಗೆ ತಮ್ಮ ಜೀವನವನ್ನು ಒಂದು ಒಳ್ಳೆಯ ಉತ್ತಮವಾದ ರೀತಿಯಲ್ಲಿ ಸಾಗಿಸ್ತಾ ಇರ್ತಾರೆ ಸ್ನೇಹಿತರೆ. ಹಾಗಾಗಿ ನಾವು ಕೂಡ ಯಾವುದೋ ಒಂದು ಪುಣ್ಯದ ಫಲದ ರೂಪದಲ್ಲಿ ಆ ಜಾಗದ ಸ್ಪರ್ಶವನ್ನು ಮಾಡಿ, ಆ ಗುರುವಿನ ದರ್ಶನವನ್ನು ಮಾಡಿ ನಮ್ಮ ಪಾಪ ಕರ್ಮಗಳನ್ನು ಕಳ್ಕೊಳ್ಳಿಕ್ಕೆ ಕೂಡ ಆ ಗುರುವು ಸಹಾಯ ಮಾಡ್ತಾರೆ, ಕರುಣೆಯಿಂದ, ದಯೆಯಿಂದ, ಪ್ರೇಮದಿಂದ ಸ್ನೇಹಿತರೆ. ಹಾಗಾಗಿ ಶಿರಡಿ ಕುಗ್ರಾಮವಾಗಿತ್ತು, ಆದರೆ ಇವತ್ತು ಲೋಕವಿಖ್ಯಾತವಾಗಿ ಒಂದು ತೀರ್ಥಕ್ಷೇತ್ರವಾಗಿ ಹೊರಹೊಮ್ಮಿದೆ ಅಂದರೆ ಅನುಗ್ರಹ, ಅಲ್ಲಿಗೆ ಬಾಬಾರವರ ಅನುಗ್ರಹ ಆಶೀರ್ವಾದ ತನ್ನನ್ನು ನಂಬಿ ಅವರ ಶರಣದಲ್ಲಿ ಹೋದ ಮಕ್ಕಳ ಬಗ್ಗೆ, ತನ್ನ ಭಕ್ತರ ಬಗ್ಗೆ ಎಷ್ಟರ ಮಟ್ಟಿಗಿದೆ ಅನ್ನೋದನ್ನು ನಾವೇ ಅರ್ಥ ಮಾಡ್ಕೊಳ್ಬೇಕಾಗತ್ತೆ ಅಲ್ವಾ ಸ್ನೇಹಿತರೆ. ಬಾಬಾರವರ ಬಗ್ಗೆ ಹಾಗೂ ಶಿರಡಿಯ ಬಗ್ಗೆ ಇನ್ಯಾವುದೇ ರೀತಿ ಮಾಹಿತಿ ಬೇಕಾದರೂ ಕೂಡ ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ, ಖಂಡಿತವಾಗಿ ತಿಳಿಸುವ ಪ್ರಯತ್ನವನ್ನು ಮಾಡ್ತೀನಿ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಇನ್ಯಾರು ಕೂಡ ಶಿರಡಿಗೆ ಹೋದವರು ಉದಿಯ ಪ್ರಸಾದವನ್ನು ಮರ್ತು ಬರೋದಿಲ್ಲ ಅಂತೇಳಿ ಅಂದ್ಕೊಳ್ತೀನಿ. ಹಾಗೆ ಬೇವಿನ ಮರದ ದರ್ಶನ ಕೂಡ ಮಾಡಿ ಬರ್ತೀರಾ ಅಂತೇಳಿ ನಂಬಿದ್ದೀನಿ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ಉದಿಯ ಮಹತ್ವವನ್ನು ನಿಮಗೆ ಈಗ ಬಾಬಾ ತಿಳ್ಕೊಳ್ಳೋ ಹಾಗೆ ಮಾಡಿದ್ದಾರೆ ಅಂದರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಯಾವುದಾದ್ರೂ ರೀತಿಯಲ್ಲಿ ಉಪಯೋಗವಾಗುವ ಸಮಯ ಬಂದಿದೆ ಅಂತಲೇ ಅನ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಕಾರಣವಿಲ್ಲದೆ ಯಾವುದೂ ಕೂಡ ನಡೆಯೋದಿಲ್ಲ, ಕಾರಣ ಇಲ್ಲದೆ ನಾವು ಯಾವುದನ್ನು ಕೂಡ ಕೇಳಿ ಪರಿವರ್ತನೆ ಆಗಲಿಕ್ಕೂ ಕೂಡ ಸಾಧ್ಯವಿರೋದಿಲ್ಲ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಅನ್ಕೋತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.